ಹಲೋ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ Dinesh. Welcome to my channel Dinesh vlogs M S D seven. ಇವತ್ತು ನಾವು ಹೊಸ ಹೆಲ್ಮೆಟ್ ತೊಗೊಂಡಿದ್ದೀವಿ, ನೋಡ್ಬೋದು. ನೋಡಿ, ವೇಗ ವ್ಲಾಗಿಂಗೋಸ್ಕರ ತೊಗೊಂಡಿದ್ದೀನಿ, ನೋಡ್ಬೋದು. D O T seven, D O T two ಹತ್ರದಲ್ಲೇ ತೋರಿಸ್ತೀನಿ ತೊಗೊಂಡು ನೋಡಿ. ವೇಗ ಬೋಲ್ಟ್ ಬನ್ನಿ ಅಂತ ಇದು ಹೆಸರು. ಹೊಸದಾಗಿ ತೊಗೊಂಡಿದ್ದೀನಿ, ಇನ್ನೂ ವ್ಲಾಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಲ್ಲ ಇದರಲ್ಲಿ. ಸೊ ಇದಕ್ಕೆ ಲಾಸ್ಟ್ ಚಾನಲ್ ಲಾಸ್ಟ್ ಇದರಲ್ಲೇ ಹೇಳಿದ್ದೆ ನಿಮಗೆ ವಿಡಿಯೋದಲ್ಲೇ, ಈ ಥರ ಕ್ಯಾಮ್ರಾ ಮೌಂಟ್ ಮಾಡೋಕ್ಕೆ ಒಂದು ಸ್ಟ್ರ್ಯಾಪ್ ಆರ್ಡರ್ ಮಾಡಿದ್ದೀನಿ ಅಂತ, ಮೌಂಟು. ಸೊ ಅದೇ ಇದು ಅಮೆಜಾನ್ನಲ್ಲಿ ಆರ್ಡರ್ ಮಾಡಿದ್ದೆ, ನೋಡಿ ಬಂದಿದೆ. ಈ ಟೈಪು ನೋಡ್ಬೋದು ನೀವು. ಸ್ಟ್ರ್ಯಾಪ್ ಅಮೆಜಾನ್ನಲ್ಲಿ ಆರ್ಡರ್ ಮಾಡಿದ್ದೆ. ನಮ್ಮ ಹೆಲ್ಮೆಟಲ್ಲಿ ಈ ಥರ ನಿಮ್ಗೆ ನೋಡಿ ಪ್ರಾವಿಷನ್ ಇಲ್ಲ ನಾವು ಚಿನ್ ಮೌಂಟ್ ಮೌಂಟ್ ಮಾಡೋಕ್ಕೆ. ನೋಡಿ, ಈ ಏರ್ ವೆಂಟಿಲೇಟರ್ ಇದೆಯಲ್ಲ, ಇದರಿಂದ ನಮಗೆ ಈ ಆಪ್ಷನ್ ಇಲ್ಲ. ಸೊ ನಾವು ಏನು ಮಾಡಬೇಕಂದ್ರೆ ಈ ಥರದೇ ತಗೋಬೇಕು, ಬೇರೆ ಏನು ಮಾಡೋಕ್ಕಾಗಲ್ಲ, ಇದೇ ಥರದೇ ತೊಗೊಂಡು ಮಾಡಬೇಕು. ಸೊ ಬನ್ನಿ ಇದನ್ನು ಸೆಟಪ್ ಮಾಡೋಣ, ಹೆಂಗಾಗುತ್ತೆ ಅನ್ನೋದನ್ನ ನೋಡಬೇಕು. ಇದರಲ್ಲೊಂದು ಕ್ಲಿಪ್ ಥರ ಕೊಟ್ಟಿದ್ದಾನೆ, ಜಸ್ಟ್ ಇದನ್ನ ಕ್ಲಿಪ್ನ ರಿಮೂವ್ ಮಾಡಿದ್ರೆ ಸ್ಟ್ರಾಪ್ ಬಂದ್ಬಿಡುತ್ತೆ ಸಪ್ರೇಟಾಗಿ, ನೋಡ್ಬೋದು. ನೋಡಿ, ಜಸ್ಟ್ ಇದನ್ನ ರಿಮೂವ್ ಮಾಡಿದ್ರೆ ಸಪ್ರೇಟಾಗಿ ಬಂದ್ಬಿಡುತ್ತೆ. ನೋಡ್ತಾ ಇದ್ದೀರಲ್ಲ, ನೋಡಿ ಬಂದೇ ಬಿಡ್ತು. ಇದನ್ನ ಇವಾಗ ಮೌಂಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಮೌಂಟ್ ಮಾಡಿದ್ದೀನಿ, ಚಿನ್ ಮೌಂಟ್ ಇಲ್ಲ. ಸೊ ಸ್ಟ್ರ್ಯಾಪ್ ಪ್ರಾಡಕ್ಟಲ್ಲೇ ನಾನು ಮೌಂಟ್ ಮಾಡಿ ಇನ್ಸ್ಟಾಲೇಟ್ ಮಾಡಿದ್ದೀನಿ. ಇನ್ಸ್ಟಾಲೇಷನ್ ನೋಡ್ಬೋದು, ಏನು ಶೇಕ್ ಏನು ಆಗ್ತಾ ಇಲ್ಲ, ಅಂಥದ್ದೇನಿಲ್ಲ. ನೋಡಿ, ಪರ್ಫೆಕ್ಟಾಗಿದೆ, ಏನು ಅಂಥದ್ದೇನು ಶೇಕ್ ಬರ್ತಾ ಇಲ್ಲ, ಕ್ಲೀನಾಗಿದೆ. ಸೊ ನೆಕ್ಸ್ಟು ಇದ್ರ ಜೊತೆಗೆ ಒಂದು ಕ್ಯಾಮ್ರಾನ ಮೌಂಟ್ ಮಾಡಿ ನೋಡಬೇಕು. ನೋಡ್ಬೋದು ನೀವು, ಜಸ್ಟ್ ಇದ್ರ ಜೊತೆಗೆ ಹಾಕಬೇಕು. ಹ್ಞೂ ನೋಡಿ, ಕುತ್ಕೋತು. ಜಸ್ಟ್ ಸ್ಕ್ರೂಸ್ ಜೊತೆ ಇನ್ಸ್ಟಾಲೇಷನ್ ಮಾಡಬೇಕಷ್ಟೆ. ಹ್ಞೂ ಅಷ್ಟೆ. ನಮ್ಗೆ ಯಾವ ಆ್ಯಂಗಲ್ ಬೇಕೋ ಆ ಆ್ಯಂಗಲ್ಗೆ ಟಿಲ್ಟ್ ಮಾಡ್ಕೋಬೋದು. ಹ್ಞೂ ನೋಡಿ, ಅಷ್ಟೇ, ಸಿಂಪಲ್, ಈಸಿ. ಇಲ್ಲಾಂದರೆ ನಾವು ಇಲ್ಲೆಲ್ಲ ಎಮ್ ಸಿಲ್ ಹಾಕ್ಕೊಂಡು, ಇಲ್ಲೆಲ್ಲ ಮಾಸ್ಕಿಂಗ್ ಟೇಪ್ ಹಾಕಿ, ಅದಕ್ಕೆ ತಕ್ಕದಂಗೆ ಒಂದು ಚಿನ್ ಮೌಂಟ್ ಫಿಕ್ಸ್ ಮಾಡಿ, ಇವೆಲ್ಲ ಆಗೋದಿಲ್ಲ. ಸೊ ಇದು ಬೆಸ್ಟ್ ವೇ. ಯಾವ ಹೆಲ್ಮೆಟಿಗೆ ಬೇಕಾದ್ರೂ ಇದು ಸೂಟ್ ಆಗುತ್ತೆ. ಜಸ್ಟ್ ಪರ್ಚೇಸ್ ಮಾಡಿ ಇದನ್ನು ಮೌಂಟ್ ಮಾಡ್ಕೊಬೋದು ಅಷ್ಟೇ. ಯಾವ ಹೆಲ್ಮೆಟಿಗೆ ಬೇಕಾದ್ರೂ ನೀವು ಮಾಡ್ಕೊಬೋದು. ಇಂಥದ್ದೇ ಅಂತ ಏನು ಸ್ಪೆಸಿಫಿಕ್ ಆಗಿ ಏನಿಲ್ಲ, ಎಲ್ಲ ಇದಕ್ಕೂ ಇದು ಹಾಗೆ ಆಗುತ್ತೆ. ಯೂನಿವರ್ಸಲ್ ಇದು. ಸೊ ನಿಮಗೆ ಈ ಕುಜ್ಜೆ ಸಮೇತ ಕೊಟ್ಬಿಡ್ತಾರೆ ಇದರಲ್ಲಿ. ಸೊ ನೀವು ಜಸ್ಟ್ ಆ್ಯಕ್ಷನ್ ಕ್ಯಾಮ್ರಾನ ಇದರಲ್ಲಿ ಮೌಂಟ್ ಮಾಡಬೇಕು. ನೋಡಿ, ಯಾವುದೇ ಥರದ ಶೇಕ್ ಬರಲ್ಲ, ಟೈಟಾಗಿದೆ ನೋಡಿ. ನೀವು ಹಂಗೆ ಏನಾದ್ರು ಲೂಸ್ ಅನ್ನಿಸ್ತು ಅಂದರೆ ನೀವು ಜಸ್ಟ್ ಈ ಸ್ಟ್ರ್ಯಾಪ್ನ ಇನ್ನೂ ಸ್ವಲ್ಪ ಟೈಟ್ ಮಾಡ್ಕೊಬೋದು ಅಷ್ಟೇ. ಇಷ್ಟೇ ಫ್ರೆಂಡ್ಸ್, ಮೋಟೋ ವ್ಲಾಗಿಂಗ್ ರೆಡಿ. ನೋಡಿ, ಹಾಗೆ ಹೋಯ್ತು. ಎಷ್ಟು ಕ್ಲೀನಾಗಿ ಕುತ್ಕೊಂಡಿದೆ ನೋಡಿ. ನೋಡಿ, ಯಾವ ಆ್ಯಂಗಲಿಗೆ ಬೇಕಾದರೂ ನೀವು ಟಿಲ್ಟ್ ಮಾಡಿ ಟೈಟ್ ಮಾಡ್ಕೋಬೋದು. ನೋಡಿ, ಹಾಗೆ ಹೋಯ್ತು. ಸೊ ಇಷ್ಟೇ ಫ್ರೆಂಡ್ಸ್. ನೆಕ್ಸ್ಟು ನಮ್ಮದು ಮೋಟೋ ವ್ಲಾಗಿಂಗ್ ಸ್ಟಾರ್ಟ್. ಮುಂದಿನ ಇದರಿಂದ ನಾನು ಮೋಟೋ ವ್ಲಾಗಿಂಗ್ ಮಾಡೋದೆ. ಏನೇನಾಗುತ್ತೋ ನಮ್ಮ ಕೈಯಲ್ಲೆಲ್ಲ ಮಾಡೋಣ. ಸೊ ನಿಮ್ಗೆ ತೋರಿಸಿದ್ದೀನಿ ಸೆಟಪ್ ಹೆಂಗೆ ಮಾಡಬೇಕು ಅಂತ. ಚಿನ್ ಮೌಂಟ್ ಇಲ್ಲದೇನೆ ಈಸಿ ಬೆಸ್ಟ್ ವೇ ಇನ್ಸ್ಟಾಲೇಷನ್ ಮಾಡೋದಕ್ಕೆ. ಈ ಆರಾಮಾಗಿ ನೀವು ಇದನ್ನು ಆನ್ಲೈನಲ್ಲಿ ಆರ್ಡರ್ ಮಾಡ್ಬೋದು. ಎಷ್ಟು ನಾನು ಆರ್ಡ್ರ್ ಮಾಡಿದ್ದು ಟೂ ಏಯ್ಟಿ ಫೈವ್ ಏನೋ ಬಿತ್ತು ಅನಿಸುತ್ತೆ ಒಂದು. ಇದರಲ್ಲೇ ಬೇರೆ ಕ್ವಾಲಿಟಿನೂ ಇತ್ತು. ನಾನು ಪರವಾಗಿಲ್ಲ ಅಂತ ಸ್ಟಾರ್ಟಿಂಗ್ ಅಲ್ವಾ, ಇದನ್ನು ತೊಗೊಂಡಿದ್ದೀನಿ. ನಿಮಗೆ ಬೇಕಾದರೆ ಇನ್ನೂ ನೀವು ಹೈಯರ್ ರೇಂಜಿಗೂ ಹೋಗ್ಬೋದು, ಅಂಥದ್ದೇನಿಲ್ಲ. ಅದು ಫೋರ್ ಫಾರ್ಟಿ ಅನಿಸುತ್ತೆ, ಫೋರ್ ಫಾರ್ಟಿ ಏನೋ ಪ್ರೈಸ್ ಬಿತ್ತು. ಸೊ ಇದು ನಾನು ಇದನ್ನು ಒಂದು ಇರಲಿ ಅಂತ ತೊಗೊಂಡಿದ್ದೀನಿ. ನೆಕ್ಸ್ಟ್ ನೋಡೋಣ, ಅದನ್ನು ತೊಗೋಬೋದು. ನೋಡಿ, ಇನ್ನೂ ಇದದ್ದು ಇದು ಸೀಲು ಇನ್ನೂ ಓಪನ್ ಮಾಡಿಲ್ಲ, ಫಸ್ಟ್ ಟೈಮ್ ಹೊಸ್ದಾಗಿ ತೊಗೊಂಡಿದ್ದೀನಿ. So next moto vlogging start ಮಾಡೋಣ. ಬಾಯ್.